ಈರ್ ಜನಕ್ಲೆನ್ ಮಿಸ್ಗೈಡ್ ಮಲ್ಪರ ಬಲ್ಲಿ. ನಿಮಿಷ, ಒಂಜೇ ನಿಮಿಷ, ಗ್ರ್ಯಾಂಟ್ ಎನ್ನ ಓದಿಡ್ಬೋದು.
ಬತ್ತಿನ ಗ್ರ್ಯಾಂಡ್ ಕೊಂಡತ್ತೆ ಸರ್. ಐಕಿದಾದ ಎಂಕ್ಲೆ ಜನಕ್ಲೆಗ್ ಫಂಡ್ ಪಂಚಾಯತ್ ಮೆಂಬರ್ ನಕ್ಲೆಲ್ಲಿ ಬರ್ಕೊಂಡು ಗ್ರಾಮ ಪಂಚಾಯತ್ ವಿನ್ನಾಪನ ಕಾರಣ ಒಂದು ಉಂಟು.
ಒಂಜಿ ನಿಮಿಷ. ಏ ಒಂದೇ ಈರೇನು ಜಾಸ್ತಿ ಎಂಕ್ಲ ಪಾತೆರ ಯಾ ಪಾತೆರ್ನೆ ಆನ್ಸರ್ ಯಶೋಧರ್ ಇಡೆ ಬರ್ಪೂಜಿಂದ ಬಂಡಿರತ್ತ ಏರ್ ಮಲ್ತೀನಿ ಬಳೆಂಜ ಗಾತಪುರ ದಾದಂದಿನ ಇದ್ದೀರ ಯಶೋಧರ್ ಏತ್ ಬೇಲೆ ಅಂತೀರಿ ಎಂಜಿನ ಅವಳಿಗೂ ನಿಕ್ಲೆ ಮರಿಯಲ್ ನಡೀತೆ ಆತ ಸಮಸ್ಯೆ ಉಂಡತ್ತ ಮಲ್ದಿರ ಇದೆಲ್ಲ ಮಲ್ದಿರಕ್ಕ ಮಲ್ದಿರ ಆ ಚರಣ ಪಾಠ ಪೋಲಿತ್ತಿನ ಬೊಕ್ಕ ಫೋಟೋ ಯಾರು ಪುನಃ ನಾನು ಯಾನು ಎಲ್ಲ ಬೇಲೆಗುಲ್ಲ ದಾದಂದಿನಿದ್ದೀರಿ ಯಶೋಧರ್ ಈತ ಕರ್ನ 5 ವರ್ಷದ ಅವಧಿ ಯಾನ್ ಮಲ್ತಿನತ್ ಬೇಲೆ ದುಮ್ಮದೇರಲ್ಲ MLA ನಕ್ಲು ಮಲ್ತಿತ್ತು ನೀರು ಪನ್ಲಿ ಹೆಂಗ್ ದಾಯ ಯಾನ್ ನಿಕಲ ಬಾತಿರುವನೆ ನೈತಿಕತೆ ಉಂಡು. ಹೆಂಗ್ 3,500 ಕೋಟಿ ರೂಪಾಯಿ ಕನ್ನ ಸರ್ತಿ 5 ವರ್ಷ ಕನ್ನತ್ತದೆ ಬೇಲೆ ಮಲ್ತಿದೆ. ವೆಂಟೆ ಡ್ಯಾಮ್ಗೆ ಏನ್ ಕೇಂದೇನ ನಿಗಲೇರ್ಲ ಇಂಚನೆ ಬರ್ತದೆ ವೆಂಟೆ ಡ್ಯಾಮ್ ಮಲ್ಪಲೇಂದು ಈತು ಜನ ಬರ್ತದೆ ಕೇಂದರ ಕೇಂದ್ರ ಜಯಣ್ಣ ಹಾ ಕೇ ಮಲ್ ಒಂಜಿ ನಿಮಿಷ ಮಲ್ತೇನೆ ಇಜ್ಜ ಮಲ್ತೇನೆ ಇಜ್ಜ ಈತ ಯಶೋಧರ ಕೇನ್ಲಿ ಬಾಯಿ ಬದ್ಲೆಗೆ ಬಾತಿರ್ನೆ ಅಲ್ಲ ಕೇಂದ್ರ ರೆಡಿ ಏತು ಜನ 110,000 ಜನ ತುಂಬಲಿ ಹೆಂಗ್ ದಿಗದನ 5 ವರ್ಷ ಯಾನ್ 25 ವರ್ಷದ MLA ಪ್ರಾಮಾಣಿಕವಾದ ಪ್ರಯತ್ನ ಅಂತ ಅವು ಬರ್ಪುಂಡು ದುಡ್ಡು ಐಟ್ ಮಲ್ಪ ಅವು ಇತ್ತೆ ಇನಿ ಆಪುಂಡ ಎಲ್ಲೆ ಆಪುಂಡ ಮರಿಯಲದೊಲೆ ಮಂತು ಕೊರ್ಲಿ ಆದಮ್ಕಿಗೆ ಪುರೇನ್ ಬಗ್ಗುನೆ.
ಎಷ್ಟು ಜನ ಬರ್ತಾರೆ ಆತ ಒರಿ ಪಂಡೆ ಕೆಲಸ ಆತನ ಸರ್ ಒರಿ ಮಲ್ತೆ ಮಲ್ತಾರೆ ಎಂಕ್ಲ. ಪೂಂಜಾರು ನಮಗೆ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಅವರು ಬೈದಿದ್ದಾರೆ, ಬೇರೆ ಬೇರೆ ಇದರಲ್ಲಿ ಬೈದಿದ್ದಾರೆ ಅಂತೇಳಿ ನಮ್ಮ ಗಮನಕ್ಕೂ ಬಂತು. ಖಂಡಿತವಾಗಿ ಈ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು, ನಮಗೆ ಹೋದವರಲ್ಲಿ ಯಾರಾದರೂ ಬೇಕಲ್ಲಿ ನೀವು ಕೇಳಿ, ಬೈದದ್ದಂತೂ ಖಂಡಿತ ಬೈಲಿಲ್ಲ.
ಯಶೋಧರ ಅಂದರೆ ನಮ್ಮ ಪಂಚಾಯತ್ನ ಉಪಾಧ್ಯಕ್ಷ ಯಶೋಧರ ಶೆಟ್ಟಿ ಅಂದರೆ ಒಳ್ಳೆ ಹಾರ್ಡ್ ವರ್ಕರ್. ಪ್ರತಿಯೊಬ್ಬರು ಯಾವ ಮನೆಯಲ್ಲಿ ಏನು ಕಾರ್ಯಕ್ರಮ ಇರಲಿ, ಪೂಜೆ ಇರಲಿ, ಬೊಜ್ಜೆ ಇರಲಿ, ಅಲ್ಲ ದೇವಸ್ಥಾನ ಕಾರ್ಯಕ್ರಮ ಇರಲಿ, ಯಶೋಧರ ಶೆಟ್ಟಿಯ ಟೀಮು ಹೋಗಿ ಅಲ್ಲಿ ಕೆಲಸ ಮಾಡ್ತದೆ. ಈ ಚಪ್ಪರ ಹಾಕುವಂಥದ್ದು, ಬ್ಯಾನರ್ ಹಾಕುವಂಥದ್ದು, ಫ್ಲೆಕ್ಸ್ ಕಟ್ಟುವಂಥದ್ದು, ಏನೇ ಕೆಲಸ ಇದ್ದರೂ ಯಶೋಧರ ಶೆಟ್ಟಿ ಅಂದರೆ ಟೀಮು. ಗಣೇಶೋತ್ಸವ ಇರಲಿ, ದೇವಸ್ಥಾನದ ಜಾತ್ರೆ ಇರಲಿ, ಅಂತ ಒಂದು ಟೀಮು ಬಳಗ ಪಂಚಾಯತ್ ಮೆಂಬರ್ ಹೈಯೆಸ್ಟ್ ಅವ್ರ ಗ್ರಾಮ ಪಂಚಾಯತ್ನಲ್ಲಿ ಸಾಧಾರಣ 1,000ಕ್ಕಿಂತ ಮೇಲ್ಪಟ್ಟು ಓಟು ತಗೊಂಡು ವಿನ್ ಆದಂಥ ಒಂದು ಅಭ್ಯರ್ಥಿ.
ಕೆಲಸ ಮಾಡ್ತಾರ ಅವು ಪೂರ ಎಂಕ್ಲೆ ನಿಮಿತ್ತ ಮಲ್ಪಂದ ಶಾಸಕರು ಇತ್ತಿಂದ ಏರು ಕೊಂಡ ಹರೀಶ್ ಪೂಂಜಾರಿ ನೀ belthangady ತಾಲೂಕು 10 ವರ್ಷ ಆವನ ಅಭಿವೃದ್ಧಿ ಆತ ಶಾಸಕರ ಮಂತ್ರ ಇತ್ತಿಂದ ಎಂಕ್ಲ ಹರೀಶ್ ಪೂಜಾರಿ ಎಂಕ್ಲೆ ಅಭಿಮಾನಲ ಉಂಟು. ಆಂಡ ಎಂಕ್ಲೆ ಬಾರಿ ಬೇಜಾರ್ಲ ಉಂಟು. ದಯಂದಾಂಡ ಎಂಕ್ಲೆಗೆ ಸಾಧ್ಯ ಎಂಕ್ಲೆ ಪಟ್ಟದು ಎಂಕ್ಲೆ ತುಲೆ ಒಂಜಿ ಅಲ್ಲಿ ಆರೆ ಅಮ್ಮ ಪಾತನ ಪಟ್ಟ ತುಲೆ ಎಂಕ್ಲೆ ಕರಿ ಎತ್ತು ವರ್ಷದ ಮರಿಯಲಡ ಆರು ಮಾರ್ಗಡು ಬೋಪ ಎಂಕ್ಲೆ ಬತ್ತಿನ ಫಂಡ್ ಕೂಡ ಫೋನ್ ಶಾಸಕರೇ ಬಿಜೆಪಿ ಅನ್ಕೊಂಡು ಬೇಜಾರು. ಅದಕ್ಕೋಸ್ಕರ ಈ ಇನ್ನು ಎತ್ತ ಬಗ್ಗೆ ಈಗ ಆಪೂಜೆ ಮಾಡ್ಕೊಂಡು ಸಾಧ್ಯ ಖಂಡಿತ ಸಾಧ್ಯ ಇದು ಏತು ಪಂಡಲ ಎಂಕ್ಲೆ ಒಪ್ಪರ್ಲ ರೆಡಿಜ ಎಂಕ್ಲು ಈತೆ ಮಾತ್ರ ಆತು ಎಂಕ್ಲು ಆತೆ ಜನ ಸೇರ್ನಾತು ನನಾತೆ ಜನ ಎಂಕ್ಲು ಸೇರ್ಬೇಕು ಗಡಗಡಿದ ಜನ ಈ ಮೈತ ಜನಕ್ಕೆ ಒಂಜಾತ ಜನ ಎಂಕ್ಲು ಅಂತ ಬರ್ಪೆ ಮಾಡ್ತೀರಿ. ಅಂಡ ಎಂಕ್ಲೆ ಹೋರಾಟ ಉಂಡಾತು ಎಂಕ್ಲ ಬೇರೆ ಪಣರ ಬತ್ತ ನಂಗೆ ಎಂಕ್ಲು ನೆಟ್ಟು ಬೊಕ್ಕೊಂಜಿ ಪಕ್ಷ ಒಬ್ಬ ಆ ಪಕ್ಷ ಒಬ್ಬ ಪಾತ್ರ ಅಂಕ್ಲು ಅಂಚ ಮಲ್ಪ ಇಂಚ ಮಲ್ಪ ಆ ದೃಷ್ಟಿ ಎಂಕ್ಲು ಬತ್ತನ ಕ್ಲಾಸ್ ಎಂಕ್ಲೆಗ ಅಂತ ಎಂಕ್ಲೆ ಮರ್ಯಾದೋಲ ಎಂಕ್ಲೆ ಸರಿಯಾದ ವ್ಯವಸ್ಥೆ ಕಲ್ಪಿಸೋದು ಕೊರಡೀರು. ಇತ್ತೆ ಯಾನು ಇಡ ಮಲ್ಪಾರ್ ಮನ್ಪಣಂಗೆ ಮಲ್ಪಾರ್ ದಾಯದನ್ನ ಇರಿ ಕಿಂಡಿ ಆಣೆಕಟ್ಟು ಮಲ್ಪನಗ ಮಾತ್ರ ಉದ್ಘಾಟನೆ ಮಲ್ಪನಗಲ್ಲ ಅಂತಾರೆ. ಐದು ಇಚ್ಚಿ ಮಾರ್ಗ ಆಣಗನೆ ಅಪ್ಪನ ಅಂಚಿನ ಮನಸ್ಸಿತ್ತಿನಾರಿ ಇದು ಏಕೈಕ ಇನ್ನೇನು ಸಾಧ್ಯ ಇಚ್ಚಿ ಮಲ್ಪನ ಪಂಡರ್ನ ಎಂಕ್ಲೆ ನನಾತ್ ಬೇಜಾರಾಪು. ದಯದೀರ ಅಂಚಿನ ಬಾಧೆ ಎಂಕ್ಲೆ ಪಣಂದೆ ದಯದೀರ ಎಂಕ್ಲೆ ಮರ್ಯಾದ ಉಲೈಗೆ ಎಂಕ್ಲ ಒಂಜಿ ಒಂಜಿ ಕೆಲಸ ಎಂಕ್ಲೆ ಯಶೋಧರ ಬಂದ್ರೆ ಯಾನ್ ಆಡೆ ಬರ್ಪುನೆ ಆಟ ಪಂಡ ಬಂತಾರೆ ಎಂಕ್ಲು ಪಂಚಾಯತ್ ಎಂಕ್ಲು ಆಡೆ ಬರ್ಪುನೆ ಎಂಕ್ಲು ಪಂಡ ಪಂಡ ಸಾಕ ಅಂಚೆ ರಾಜೇಶ್ವರ ಪಂಡ ಪಂಡ ಎಂಕ್ಲು ಏನು ಮುದಿವಂತೆ ರಾಜಂತ ಕುಲ್ಯ ಎಂಕ್ಲು ನಿಕ್ಲೆ ನೈ ನೆನಪಾದ ಎಂಕ್ಲು ಸಾತಿ ನನಪೋದು ಪಂಡ ಸಾತಿ ಹೈಕೋರ್ಟ್ ಎಂಕ್ಲು ಇಷ್ಟು ಜನ ಲೆಕ್ಕ ಕಾರಣ ಆತೆ ಹೊರತು ಬೊಕ್ಕ ಎಂಕ್ಲ ಬಾಲಿ ಪ್ರತಿಭಟನೆಗೋಸ್ಕರ ಇಡೆ ಬತ್ತನ ಖಂಡಿತವಾದ ದಯದೀದಿ ಆ ಬೇನೆ ಅರ್ಥ ಮಾಡ್ತಾನೆ.
ಈರು ಜನಕ್ಲೇನ್ ಮಿಸ್ಗೈಡ್ ಮಲ್ಪರ್ವಲ್ಲಿ ಬೊಕ ಇಂಜಿನ ಈರು ವೀರ್ ಕೊರಡು ಈರು ಕೊರಡು ಮಣಿ ಯಾನ್ ಒಲ್ತು ಕೊರ್ಪುನು.
ಹತ್ತು ಎಂಕ್ಲು ಅತ್ ಎಂಕ್ಲ ಬತ್ತನ ಗ್ರ್ಯಾಂಡ್ ಪೋಣತ್ತೆ ಸರ್.
ಒಂಜಿ ನಿಮಿಷ. ಗ್ರ್ಯಾಂಟ್ ಎನ್ನ ಅವಧಿಡ್ ಗೊತ್ತುಂಡ?
ಇರ್ನ ಅವಧಿಡತ್ತೆ ಬತ್ತನ ಎಂಕ್ಲು ಒಂಜಿ ಕಾಡೆ ಎಂಕ್ಲು ಈ ಪಕ್ಷದ ಒಂಜಿ ಈ ತರ ಉಲ್ಲಾಸ ಎಂಕ್ಲು ಆ ರೀತಿ ಕಾರಣ
ಒಂಜಿ ನಿಮಿಷ. ಒಂಜಿ ನಿಮಿಷ ರೀ, ಒಂಜಿ ನಿಮಿಷ. ಎನ್ನ ಅವಧಿಡ್ ಪೋಯಿನ?
ಇರ್ನ ಅವಧಿಡ್ ಪೋಯಿನತ್ತು.
ಎನ್ನ ಅವಧಿಡ್ ಪೋಯಿನ ಕಾಂಗ್ರೆಸ್ ಅವಧಿ ಈರು ಐನ್ ಪಂಡ.
ಜನಕ್ಲೆ ಫಂಡ್ ಪಂಚಾಯತ್ ಮೆಂಬರ್ ನಕ್ಲೆ ಬರ್ಕೊಂಡು ಗ್ರಾಮ ಪಂಚಾಯತ್ ವಿನ್ನಾಪನ ಕಾರಣ ಒಂದು.
ಈರೇ ಜಾಸ್ತಿ ಎಂಕ್ಲ ಪಾತೆರ ಯಾನ್ ಪಾತೆರ್ನೆ ಆನ್ಸರ್ ಎನ್ನ ಅವಧಿಡ್ ಪೋಯಿನ ಅತ್ತತಿ ಎನ್ನ ಅವಧಿಡ್ ಪೋಯಿನ ಅಂತ ನಾನು ಎನ್ನಡ್ದ ಪಾತೆರ ಆಡ ಏರ್ ಏರ್ನ ಅವಧಿಡ್ ತಪ್ಪಾದೇರ ಅಕ್ಲೆ ಬೋದು ಪಾತೆರ.
ಮತ್ತೆ ಇನ್ನು ಫಂಡ್ ಒಂದು ಉಲ್ಲ ಎಂಕುಲು ಬೇತೆ ದಾಲ ಮಲ್ಪರೆ ಎಂಕ್ಲು ಬಾಯ್ಡೆ ಪಾತ್ರಲೆ ತಂದು ಬೇತೆ ದಾಲ.
ಪಾಪ ಮೆಕಲಪುರ ಎನ್ನೋಡು ಎನ್ನ ಅವಧಿಡ್ ಬತ್ತನ ದುಡ್ಡು ಅಕ್ಲು ತಪ್ಪಾದೇರ ಎನ್ನೋಡು.
ಎಂಕ್ಲು ಐನ್ ಫಂಡ್ ಅತ್ತ ಅಕ್ಲಾವತಿ ಬತ್ತನ ದುಡ್ಡು ಅಕಲ ಕಾರ್ಯಕರ್ತರು ತಪ್ಪದೇರು.
ಈರ್ನವಳು ವೆಂಟೆ ಡ್ಯಾಮ್ ಮಲ್ತಂದ್ರೆ ಆ ಡ್ಯಾಮ್ ಮಲ್ತಾರೆ ಏತು ಕೋಟಿ ಬೈದನೆ ಬೊಕ 4 ಕೋಟಿ ತಾನೆ. ಸೊ ಪೊಕ್ಕಡೆ ಅರ್ಪಂಡ ತುಗೋರ ಮಲ್ಪಲ್ಲ ಇತ್ತೆ ಒಂಜಿ ನೀ 4 ಕೋಟಿದ ರೋಡ್ ಮಲ್ ಡ್ಯಾಮ್ ಮಲ್ತನೆ ಹಿಡ್ದದ ರೋಡ್ ಕೆನ್ನು ಮಲ್ತನೆಕ್ಲ ಒಂಜಿ ವ್ಯಾಲ್ಯೂ ಬೋಡಿ ಮಲ್ತನೆಕ್ಲ ವ್ಯಾಲ್ಯೂ ಬೋಡಿ ಮುರಣಿ.
ಸಮಾಜ ಫಂಡೊಂದಿಲ್ಲ ಸರ್, ಓಡೆ ಮುಟ್ಟ ಫಂಡೊಂದಿಲ್ಲ.
ಅಣ್ಣ ಅಣ್ಣ ಸ್ವಾಮಿ ಇದು ಪಾತೆ ನಂಗೆ ಅರ್ಥ ಆಯ್ತು. ಮುರಣಿ ಮುರಣಿ ಮಡ್ ರೋಡ್ ಬೋರ್ಡ್ ಬಂದ್ರಿ ಸತೀಶ್ ಅಣ್ಣನ ಬರ್ತಾರೆ ಮಂತು ಬರ್ತೇನೆ ಇದ್ದ.
ಅತ್ತ ಎಂಕ್ಲೆಗ್ ಅವು ಏರ್ ಸಂಪದ ವಿನುತನ ನನಲ ಕಾಸು.
ಕಾಸು ದೀತಿನಿ ಕಾಸು ಸಿಕ್ಕಿದ್ದು ಬಂದದೆ ಬಂದಿದ್ದೆ ನಾನು ಕಾಸು ಇತ್ತು ನಂದು MLA grant ದಿಕ್ಕಿದ ದೀತಿನ ಬೇರೆ ಆತನ ನಿಜ ಬೊಕ MLA grant ದುಡ್ಡು ದೀತೇನೆ ನಿಜ. ಜನಕ್ಲೆ ನೇಪಾಲ ಪೊಕ್ಕಡಿಜಿನ ಮಿಸ್ಗೈಡ್ ಮಲ್ಪರಲ್ಲಿ ಜನ ಇದು ಈರು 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 ಮೀಡಿಯಾದವರು ಉಳ್ಳಾರ ಮರ ಈರೆ ಈರೇ ಗೊತ್ತಿಜ್ಜ ಏತ್ ಗ್ರಾಂಟ್ ಬೈದು ನಾನು.
ನಮ್ಮ ರಸ್ತೆಗೆ ಮನವಿ ಕೊರ್ರ.
ಮನವಿ ಕೊರ್ಲೆ, ಮನವಿ ಮನವಿ ಕೊರ್ಲೆ, ಮನವಿ ಕೊರ್ಲೆ, ಮನವಿ ಒಂಜಿ ನಿಮಿಷ ಮನೋರಣ್ಣ ಮನವಿ ಕೊರ್ಲೆ. ಮನವಿ ಕೊರ್ಪುನಕ್ಕೆ ಅನ್ನೋದಲ್ಲ ಅಬ್ಜೆಕ್ಷನ್ ಇಜ್ಜಿ. ಯಶೋಧರ್ ಇಡೆ ಬರ್ಪುಜಿಂದ ಬಂಡಿರತ್ತ ಏರ್ ಮಲ್ತೀನಿ ಬಳೆಂಜ ಗಾತಪುರ ದಾದಂದಿನಿ ಇದೇರಾರು ಬರೀ ಗ್ರಾಮ ತುಕ ಮಲ್ಪಡದ ಗ್ರಾಮ ಪಂಚಾಯತ್ ಮೆಂಬರ್ ಏತ್ ಏತ್ ಮೇಲೆ ಮಲ್ಪರ ಅಪ್ಪನ ಮಲ್ಪಡದುಕ ದಾ ಬಾಯಿ ಬತ್ನ ಪೂರ ಬಾತಿವ್ರು ನಿಂಗ್ಲಿಕ್ಕೆ ಏನು ಅಂದೆ.
ಯಶೋಧರ್ ಏತ್ ಬೇಲೆ ಅಂತೀರಿ ಎಂಜಿನ ಅವ್ಳಿಗೂ ನಿಕ್ಲೆ ಮರಿಯಲ್ ನಡೀತೆ ಆತ ಸಮಸ್ಯೆ ಉಂಟತ್ತ ಮಲ್ದೇರ ಇದೆಲ್ಲ ಮಲ್ದೇರಕ್ಕ ಮಲ್ದೇರ ಆ ಚರಣ ಪಾಡ್ರಣ್ಣ ಪೋಲಿ ಇತ್ತಿನತ್ತ ಬೊಕ್ಕ ಫೋಟೋ ಯಾರು ಬಾರ ಇತ್ತು ನಾನು ಮಲ್ಕೊಲ್ಲತ್ತ ನರೆ I ನರೆಗಡಲ್ಲ ದೀದ್ ಮಲ್ದೊಲೆತ್ತ ನರೆಗಡ ದೀದ್ ಮಲ್ದೊಲೆತ್ತೆ 15 ಒಂಜಿ ನಿಮಿಷ ಉಂತುಲೆ, ಒಂಜಿ ನಿಮಿಷ ಉಂತುಲೆ. ಆರ್ಲ ಜವಾಬ್ದಾರಿ ಇತ್ತಿದ ಬಾತೇರೋಡು. ನಾನು ಒಂಜಿ ಗ್ರಾಮ ಪಂಚಾಯತ್ ಮೆಂಬರ್ ಯಾನು ಪೋಪುಜಿ ಮಂಡ ನಾನು ಯಾನು ಎಲ್ಲ ಬೇಲೆಗುಲ್ಲ ದಾದನ್ ನಿನ್ನಿದ್ದೀರಿ ಯಶೋಧರ್. ಈತ ಕರ್ನ 5 ವರ್ಷದ ಅವಧಿ ಯಾನ್ ಮಲ್ತನತ್ ಬೇಲೆ ದುಮ್ಮ ದೇರಲ್ಲ MLA ನಕಲು ಮಲ್ತಿತ್ತು ನಾನು ನೀರು ಪನ್ಲಿ ಹೆಂಗ್ ದಾಯ ಯಾನ್ ನಿಕಲ ಬಾತಿರುವನೆ ನೈತಿಕತೆ ಉಂಡು. ಹೆಂಗ್ 3,500 ಕೋಟಿ ರೂಪಾಯಿ ಕನ್ನ ಸರ್ತಿ 5 ವರ್ಷ ಕನ್ನತ್ತದೆ ಬೇಲೆ ಮಲ್ತಿದೆ. ಕಾಪಿನಾಡ್ ಕಡ್ದು ಗುರುವಿನಕೆರೆ ಬಾರ ಏತು ಬೊಡ್ತು ಬೋಡಪ್ಪ ಅಕ್ಕೈತೆ ದುಮ್ಮು ಏತು ಸಮಯ ಬೋಡಿತ್ತಂಡು ಎಂಚೈತನ ದುಮ್ಮದ ರೋಡು ಇತ್ತೆಂಚು ಉಂಟು ದುಮ್ಮು ರೋಡು. ಬರ್ಪುಜಿ ದಾದ ನಿನ್ನಿದ್ದಾರೆ ಬರ್ಪುಜಿ ಮಂಡ್ರೆ ನಿಕ್ಲ ಬಳಂಜದ ಬ್ರಹ್ಮಾಲಶ ಬೊಕ್ಕ ಯಾ ನಿಕ್ಲ ಬಳಂಜದ ಬಳಂಜ ಗ್ರಾಮ ಗೀತೆ ಯಾನ್ ಸೇವೆ ಮಂತಂದು ಹಿಂಗ್ ಗೊತ್ತು ನಾನು. ಓಲು ಉಲ್ಲೇಖ ಮಲ್ತಾರೆ ಇರು ಬಾರಿ ಭಾಷಣ ಮಲ್ತಾರ ಓಲು ಉಲ್ಲೇಖ ಮಲ್ತಾರೆ.
ಪಂಡಿ ಜನಕ್ಕೆ ಈರು ಯಾನ್ ಪನ್ಪೆ ಒಲ್ಪಡ್ದು ಬಿಜೆಪಿ ಬೇತೆ ಪಕ್ಷದ ಮಲ್ತನ ಎಂಕ್ಲು ಅಂಚ ಮಂಡ ದಾಲೇಜಿ.
ಎಂಕ್ಲೆಗೆ
ಕಂಠಪೇರಿ ಇಪ್ಪು ನಲ್ಪಡ್ದು ಶುರು ಮಲ್ತನೆ ಪಟ್ಟಿ ಕೊಡ್ಬೇಕು ಕಂಠಪೇರಿ ದೆಂಜಲಿ ಸಂಘ ಮಲ್ತನೆ ಕಂಠಪೇರಿ 20 ಲಕ್ಷ ಇದು ಎಂಕ್ಲೆ ಗೊತ್ತು ಸರ್. ಎಂಕ್ಲೆ 89 ಎಂಕ್ಲು
ಆ ಸಂಘ ಆ ಸಂಕ ಸಂಕ 3 ಕೋಟಿದ ಸಂಕ.
ಯಾನಿತ ಐನು ಪಾದ ಉಲ್ಲೇಖ ಮಲ್ಪನೆ ಯಾಂಡ ದಾಯ ಮಲ್ತು ತುಂಬೆ ಓಲ ಬೊರ್ಚಿ ಬೊರ್ಚಿ ಬಂಡೆ ಯಾನ ಈರು ದಾದ ಮಲ್ತಾರೆ ಮಂಡ ಪೂರ ಉಲ್ಲೇಖ ಇತ್ತೆ ಮಲ್ಪನೆ.
ಆತ ಇತ್ತಿನ ಜನಕ್ಲೇನ್ ಮಿಸ್ಗೈಡ್ ಮನ್ಪರ ಲೇಪಲ. ಇನಿ 5 ವರ್ಷ ಈ 2 ವರ್ಷಡು 1 ರೂಪಾಯಿ ದುಡ್ಡು ಈ ಕಾಂಗ್ರೆಸ್ ಗವರ್ಮೆಂಟ್ ಕೊರ್ಪುಜಿ, 1 ರೂಪಾಯಿ ಡೆವಲಪ್ಮೆಂಟ್ ಕೊರ್ಪುಜಿ, ಒಂಜಿ ಶಾಲೆದ ಶಾಲೆದ ವ್ಯವಸ್ಥೆ ಕೊರ್ಪುಜಿ.
ಬಳಂಜಡ್ ಡೆಂಜಲಿ ಮೈನ್ ರೋಡ್ ಇತ್ತನ ಡೆಂಜಲಿ 20 ಲಕ್ಷ ಕಂಠಪೇರ್ನ ಅವಧಿ 20 ಲಕ್ಷ ಇದು ಮಲ್ತನ ಅಂಚಿನ ನಮ್ಮ ಸುದೇ ಗಂಟೆ ಅಲ್ಪ ಪೋಯಿನಂಚಿನ ಮೊನ್ನೆ ಆತ ಉಂಟು ಬಿಜೆಪಿ ಆಯ್ನ ಅಂಚಿನ ಕೆಲಸ ಅಲ್ಪ ಆತ ಆ ದೃಷ್ಟಿಡೆ ಎಂಕುಲು ಇತ್ತೆ ಅಂಡ ಎಂಕ್ಲೇನ ಮಿಸ್ಯೂಸ್ ಬೊಕ್ಕಳಿ ಪಕ್ಷದ ಮಿಸ್ಯೂಸ್ ಮಾಡ್ತದೆ ಬತ್ತನಾಡದಲ್ಲ ಬೇತೆ ಕೊಂಡು ಹೋಗ್ಬೇಡ ನನಗೆ ಎಂಕ್ಲೆ ಏನ್ ಈಡ ಬಣದ ಬೇತೆ ಏಡ ಬಣಡು ಬಲ್ಲೆ.
ಒಂಜಿ ನಿಮಿಷ ಅಣ್ಣ, ಅವು ಎನ್ನ ಅವಧಿಡ ಆತನ ಕಾಂಗ್ರೆಸ್ ಬಂಗೇರ್ನ ಅವಧಿಡ ನೀರಪ್ಪ ಓದ್ ಬಂಗೇರ್ಡ.
ಈಡ ಬಣದ ಸರ್ ಎಂಕ್ಲೆಗೆ ಬೇತೆ ಬೇತೆ ಹಾಕ್ಲಿ ಎಂಕ್ಲೆ ಸಹಕಾರ ಸಹಕಾರ ಮಲ್ತನ ಎಂಕ್ಲ ಬೇನೆ ಬಣಡತ್ತ.
ನಾವು 5 ವರ್ಷ ಇದೆ ಒಂಜಿ ರೋಡ್ಗೂ 3 ಕೋಟಿ ರೂಪಾಯಿದ ವೆಂಟೆಡ್ ಡ್ಯಾಮ್ ಮಲ್ತದಿಲ್ಲ. ನಿಕ್ಲು ಇಂಚ ಪಾತಿರ Belthangady ತಾಲೂಕು ಏತು ರೋಡ್ ಉಂಡು ಈ ವರದಿ ಮಲ್ಪುಜಾರ ಅದು ವರದಿ ಮನೋಹರ್, ಇದು ವರದಿ ಮಲ್ಪ.
ಇಡೀ ರೋಡ್ ತಿರುಗಿದಾನೆ ತಾಲೂಕು ಇಡೀ ತಿರುಗಿದಾನೆ ಏತ್ ಸಾವಿರ
ಎಂಕ್ಲೆಲ ಬೇಜಾರಪ್ಪ ನಿಕ್ಲ ಅಂಚ ಪಾತೇರ್ನಾಗ ದಯಪಂಡ ನನ್ನ ಎಂಕ್ಲ ಆತ್ ಬೇಲೆ ಮಲ್ತ ರಾತ್ರಿ ಬಗ್ಗೆ ಬೊಡದಿ ಜೋಕ್ಲೆನ್ ಬುಡ್ದು ಎಂಕ್ಲ ಸ್ವಂತ ಬುಡ್ದು ಎಂಕ್ಲ ಆತ್ ಬೇಲೆ ಮಲ್ತ ನಿಕ್ಲೆಗೆ ಹೊರತ ಮಟ್ಟಿಗೆ ಪಾತೇರ್ದು ಬೋಲಿ ಎಂಕ್ಲೆ ಬೇನೆ ಪೂಜಾ.
ಯಾನ್ ಅಂಚ ಎನ್ನ ರೋಡ್ಗೆ ಮಲ್ದೆ ಎಂಕ್ಲೆಲ್ಲ ಬೇನೆ ಹಾಪುಂಡು ನಿಖಲ್ ಅಂಚ ಒಟ್ಟು ಬತ್ತದ ಪಾತೆರೊಂದು ಬಾಯರ್ನಂಡ ಎಂಕಲ್ಲ ದಾನ ಎಂಕಲ್ ಎನ್ನ ಸ್ವಂತಗ ಮಲ್ದೇನೆ ಅದಲ್ಲ ತಾಲೂಕುಡು ಎಂಕ್ ದಾಲ ನಮ್ಮ ಪ್ರಾಮಾಣಿಕವಾದ belthangady ತಾಲೂಕು ನಿಖಲ್ನ ವೆಂಟೆ ಡ್ಯಾಮ್ಗೆ ಏನ್ ಕೇಂದೇನ ನಿಖಲೆಲ್ಲ ಇಂಚನೆ ಬರ್ತದೆ ವೆಂಟೆ ಡ್ಯಾಮ್ ಮಲ್ಪಲೇಂದು ಇದು ಜನ ಬರ್ತದೆ ಕೇಂದ್ರ ಕೇಂದ್ರ ಜಯಣ್ಣ ಹಾ ಕೇ
ಏತು ಜನ ಬರ್ತಾರೆ? ಒರೇ ಪಂಡೆ ಕೆಲಸ ಆತನ.
ಮಲ್ತೇನೆ ಇಜ್ಜ, ಮಲ್ತೇನೆ ಇಜ್ಜ. ಇದು ಯಶೋಧರ ಕೇನ್ಲಿ ಆರ್ ಪಂಡೆರ ತೀರಿಗೆ ಏನ್ ಬರ್ಪುಜಿಂದು ಆರ್ ಪನ್ನ ಬೇಲೆನ್ ಓವಾಲ್ ನಾನು ಮಲ್ತಿ ಜನ ಕೇನ್ಲಿ ಒಂಜಿ ರಡ್ಡು ಬೇಲೆ ಆವಂದೆಪ್ಪು ನಾನು ಬಾಯಿ ಬತ್ನ ಬಾತಿರ್ನ ಬಳಂಜ ದಕಲ್ ತುಗ ಬ್ರಹ್ಮಾಲಶದ ಟೈಮ್ ಯಾನ್ ಏತ್ ಸೇವೆ ಮಲ್ತಿಜಿಂದು ಪನಡೇರಲ್ಲೋರಿ ಬಾಯಿ ಬತ್ಲೆಗೆ ಬಾತಿರ್ನ ಯಾನ್ಲ ಕೇಂದ್ರ ರೆಡಿ ಏತ್ ಜನ 110,000 ಜನ ತುಂಬಲಿ ಯಾನ್ ಎಂಕೆನ್ನ ಆತ್ಮಸಾಕ್ಷಿ ಉಂಡು ಯಾನ್ ಬಳಂಜದ ದುರ್ಗಾ ಪರಮೇಶ್ವರ ಮಾಲಿಂಗೇಶ್ವರ ದೇವರನ್ನ ಎದುರುಡು ಉಂತುದು ಯಾನ್ ಪಂಡ್ರದ ತಾಕತ್ತು ನಿಂಗೆ ದಯಮಂಡಿ ಯಾನ್ ಆತ ಬೇರೆ ಮೇಲೆ ಬಂದೆ ಬಳಂಜ ನಾಲ್ಕುರುಗು ಎಂಕ್ ದಿಗದನ 5 ವರ್ಷ ಯಾನ್ 25 ವರ್ಷದ MLA ಎತ್ತು 5 ವರ್ಷ ಏತ್ ಬೇಲೆ ಮಲ್ಪರೆ ಸಾಧ್ಯ ಉಂಟು ಅದು ಮಲ್ತೆ ತುಕ ಏರಲ್ಲ ಬಳಂಜದ ಇಜ್ಜಿಂದ ಬನಡು ಒಟ್ಟು ಪಾತಿರ್ನ ಯಾನ್ಲಗೆ ನಿಕಲ್ ಕೇನ್ ಕೇನ್ ನೆಕ್ಲು ಒಂಜಿ ರೀತಿ ಪೋಡು ರೀತಿ ಇಜ್ಜಂದ ಕೇನ್ ನೆಕ್ಕೆ ಅಲ್ಲ ಎನ್ನ ಒತ್ತೊಂಡು ರೆಡಿ ಇಜ್ಜ ನಿಖಲ ನೀವು ಪನ್ನಾಗ ಯಾನ್ ಇಮಿಡಿಯೇಟ್ ಮಲ್ತೆ ಸತೀಶ್ ಅಣ್ಣ ಕೆಂಜಿನ ಬೋಡಿ MLA grant ಬನ್ನ ದೀಪೇನ್ ಬಂತನೇ ಇಜ್ಜನ ದೀಪೇನೆ ಇಜ್ಜನ ಸಂತೋಷ್ ಅಣ್ಣ ದೀಪೇನೆ ಇಜ್ಜ ಬುಕ್ಕ ನೀವು 100 ಜನ ಹತ್ತು 10,000 ಜನ ತಂಬಲ್ಲ ಜಯಣ್ಣ ನಮ್ಮ ಇಂಜಿನ ಮಲ್ಪೆರಂಡ ತಾಲೂಕುದ ಸೇವೆ ನಾನು ಮಲ್ಪೇನೆ 110 ರಡ್ಡು ಜನ ಬತ್ತಿಂದಲ್ಲ ಏನಾಡ್ದು ಇಂಕ್ ಮಾಹಿತಿ ಇತ್ತನೆ ಆ ಮಲ್ಪೇನೆ ನಿಖಲ್ ಜನಲೆ ತಂಬತ್ತದ ಏನನ್ನು ಪೋಡಿ ನಿಖಲ್ ಜನ್ಮಡು ಸಾಧ್ಯ ನಿಖಲ ಜನ್ಮಡು ಸಾಧ್ಯ ಅವರ ಬುಡ್ದು ಐನ್ ಪುರ ಅಂಚಿನ ಬುಡ್ದು ರಾಜಕೀಯ ಬೈದಿನೆ ತೂಕಾಕ ನೀನು ಗಡಿಬಿಡಿ ಅನ್ಪಡ್ಸಿ ಎಂಕ ಎಂಕ ಆನಿಡ್ದು ಬಕ್ಕಲ್ಲ ಎಂಕ್ ಗೊತ್ತುಂಟು.
ಆ ರೀತಿ ಜನ ಹೋರಾಟದ ಜನಕ್ಕಲು ಅತ್ತೆ. ಅದು ಹೋರಾಟದ ಜನಕ್ಕಲು ಒಂದು.
ಓ ಓ ದುಡ್ಡು ಬರ್ಪುಂಡ ಇಟ್ಟು ಪ್ರಾಧಾನ್ಯತೆ ದೀಪೆ ಆ ಒಂಜಿ ಭಾವನೆ ಪೋಡು ಜನಕ್ಕೆ ನಮ್ಮ ಈತ ಬೇಲೆ ಮಲ್ದ ಈತ ಪೂರ ಮಲ್ದದ ಅಂತ ಪನ್ಪುನ ನಮ್ಮ ಭಾವನೆ ಪೋಡು ನೂದೆಕ್ ನೂದು ಮಲ್ಪೆ ಐನೇ ಪ್ರಾಮಾಣಿಕವಾದ ಪ್ರಯತ್ನ ಅನ್ಪೆ ಓ ಬರ್ಪುಂಡು ದುಡ್ಡು ಐಟ್ ಮಲ್ಪ ಅವು ಇತ್ತೆ ಇನಿ ಆಪುಂಡ ಎಲ್ಲ ಆಪುಂಡ ಮರಿಯಲದೊಲೆ ಮಲ್ತು ಕೊರ್ಲಿ ಆದಮ್ಕಿಗೆ ಪುರ ಬಗ್ಗುನೆ ಎತ್ತು ಏಪ ದುಡ್ಡು ಬರ್ಪುಂಡ ಐಟ್ ಪ್ರಾಧಾನ್ಯತೆ ದೀದು ಮಲ್ಪೆ. ಇದು ಈ ರೋಡುಗು ಇಂಚಿದ ರೋಡುಗು ದುಡ್ಡು ದೀದಿತ್ತು ಇಂಚಿದ ರೋಡ್ ಆತ ನೈಟ್ ಒಂತೆ ಬಾಕಿ ಆತಂದೆ ಬಾಕಿ ಆತನ ಮಂಡಪ ರೋಡ್ ಪೂರ್ತಿ ಆತಂಡ. ಏತ್ ಏಪ ಆಪುಂಡು ಅಪ್ಪಗೆ ಪ್ರಯಾರಿಟಿ ಮಲ್ಪೆ ಕೊರಿಯರಕ್ಕ.
ಎಂಕ್ಲೆಗ್ಲ ಸುಂದರ ಆಪುಜಿ ಪುಂಜನಕ್ಲು ನಿಕ್ಲೆರ್ದ್ ಎಂಕ್ಲ ಸಾಧ್ಯ ಸಾಧ್ಯ ಅವನು ಅಧ್ಯಕ್ಷರು ಪುಂಜನ ಹೈಕ ಪುಂಜನಕ್ಲೇ ಒಂಜಿ ಮನ ಮಲ್ಪೆ ಐಕ್ ಎಂಕ್ಲೆ ಪ್ರತಿಕ್ರಮಣೆ ಮಲ್ಪಂದ ರಡ್ಡು ಮನ ರೆಡಿ ಮಲ್ತಿದ್ದೀರಿ ಮನ ವಿಷಯ ಒಂಜಿ.
ಏ ಚಾಕುರಿ ಯಶೋಧರ್ರಿಗೆ ಬನ್ಲಿ.
ಈಗ ನಮಗೆ ನಮ್ಮೊಂದು ಅಟ್ಲಾಜೆಯಿಂದ ನಮ್ಮ ಗರಡಡಿ ಗ್ರಾಮದ SC colony ಅಲ್ಲಿಯ ತನಕ ಒಂದು ಬಹು ವರ್ಷದ ಬೇಡಿಕೆ ನಮ್ಮ ಒಂದು ರಸ್ತೆಯದು. ನಾನು ಕೂಡ ಆ ರಸ್ತೆಯ ಫಲಾನುಭವಿ. ನಮಗೆ ಮಳೆಗಾಲದಲ್ಲಿ ತುಂಬ ವರ್ಷದಿಂದ ಆ ಮಾರ್ಗದಲ್ಲಿ ಹೋಗುವಂಥ ಇಲ್ಲ, ಸಾಧಾರಣ ಒಂದು 2 ತಿಂಗಳು ನಮಗೆ ಆ ಮಳೆಗಾಲದಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಆ ಭೂಮಿ ಹೇಗೆ ಉಂಟಂತೇಳಿ ಅದು ಸೇಡಿ ಮಣ್ಣಿನ ಒಂದು ಮಣ್ಣದು. ಅದು ಒಂದು ಮಳೆ ಬಿದ್ದಾಗ ಒಂದು ಗಂಪಖಂಡ ಉಂಟಲ್ಲ, ಆ ರೀತಿಯಲ್ಲಿ ಅಲ್ಲಿ ಆಗ್ತದೆ. ಅದಕ್ಕೆ ಈ ಬೇಡಿಕೆಯನ್ನು ತುಂಬ ವರ್ಷದಿಂದ ನಾವು ನಮ್ಮ ವಸಂತ ಮಂಗೇರ್ ಶಾಸಕರು ಇರುವಾಗಲೂ ನಾವು ಆ ಬೇಡಿಕೆಯನ್ನು ಕೊಟ್ಟಿದ್ದೇವೆ. ಅವರು ನಮ್ಮ ಸದಾನಂದ ಗೌಡರು ಮುಖ್ಯಮಂತ್ರಿ ಇರುವಾಗಲೂ ಆ ಲೆಟ್ರನ್ನು ಕಳಿಸ್ತಾರೆ, ಸರ್ಕಾರ ಗಮನಕ್ಕೆ ಕೊಟ್ಟಿದ್ದಾರೆ. ಆದರೂ ನಮಗೆ ಇಷ್ಟರ ತನಕ ಆಗಲಿಲ್ಲ. ನಂತರದಲ್ಲಿ ನಮ್ಮ ಪೂಂಜರು ಶಾಸಕರಾದರು, ಅವರಲ್ಲಿ ನಮ್ಮ ಈ ಬೇಡಿಕೆಯನ್ನು ನಾವು ಇಟ್ಟಿದ್ದೇವೆ. ಆವಾಗವಾಗ ಅವರಲ್ಲಿ ಕೇಳ್ತಾ ಇದ್ದೇವೆ. ಅವಾಗ ಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಈ ದೃಷ್ಟಿಯಿಂದ ನಾವು ಸ್ವಲ್ಪ ಜನ ಆ ರಸ್ತೆಯಲ್ಲಿ ಹೋಗುವಂಥ ಎಲ್ಲ ನಮ್ಮ ಊರಿನ ಜನರುಗಳು ಸೇರಿಕೊಂಡು ನಾವು ಪೂಂಜರನ್ನು ನಾವು ಮೊನ್ನೆ ಹೋಗಿದ್ದೇವೆ. ಅಲ್ಲಿ ಪೂಂಜರು ನಮಗೆ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಅವರು ಹೇಳಿದರು, ನೋಡಿ, ಬೆಳ್ತಂಗಡಿ ತಾಲೂಕಲ್ಲಿ ನಾನು ಯಾವುದೇ MLA ಮಾಡದಂಥ ಕೆಲಸ ನಾನು ಮಾಡಿ ತೋರಿಸಿದ್ದೇನೆ. ಮತ್ತು ನಿಮ್ಮ ಗ್ರಾಮಕ್ಕೆ ಬಳಂಜ ನಾಲ್ಕೂರು ಗ್ರಾಮಕ್ಕೆ ಕೊಟ್ಟದ್ದು ಏನು ನಾನು ಕಮ್ಮಿ ಇಲ್ಲ, ಬೇಕಾದಷ್ಟು ಕೊಟ್ಟಿದ್ದೇನೆ. ಮತ್ತು ನಿಮ್ಮ ಈ ಬೇಡಿಕೆ ನನ್ನ ಮನಸ್ಸಲ್ಲಿ ಉಂಟು, ಇದನ್ನು ಆದಷ್ಟು ಬೇಗ ನಾನು ಅದನ್ನು ಮಾಡಿಕೊಡ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಮತ್ತು ನಮ್ಮ ಇಲ್ಲಿ ಒಂದು ಹೊಳೆ ಬರ್ತದೆ, ಪಾಲ್ಗುಣಿ ಹೊಳೆ ಬರ್ತದೆ. ಅದಕ್ಕೆ ಬಳಂಜದಿಂದ ನಮಗೆ ಗರಡಡಿಗೆ ಹೋಗಲಿಕ್ಕೆ ಹತ್ತಿರ, ಅದಕ್ಕೆ ಪ್ರಾಪ್ರಥಮದಲ್ಲಿ ಒಂದು ಸಾಧಾರಣ ಒಂದು 4 ಕೋಟಿ ಖರ್ಚು ಮಾಡಿ ಅದಕ್ಕೆ ಒಂದು ಡ್ಯಾಮನ್ನು ಮಾಡಿ ನಂತರದಲ್ಲಿ ಹೋಗುವ ವ್ಯವಸ್ಥೆಗೆ ಒಂದು ರಸ್ತೆಯ ರೂಪದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇದೆಲ್ಲ ನಮಗೂ ಕೂಡ ಆ ಮನಸ್ಸಲ್ಲಿ ಉಂಟು. ಅದನ್ನೆಲ್ಲ ಒಂದು ನೆನಪಿಸುವಂಥ ಕೆಲಸವನ್ನು ಮಾಡಿ, ನೀವು ಕೊಡಲಿಲ್ಲ ಅಂತಲ್ಲಿ ನಮ್ಮ ಅವರ ಮಣ್ಣು ಅವರಲ್ಲಿ ನಾವು ಕಾಣಿದ್ದು ಅಲ್ಲ, ಅವರು ಖಂಡಿತ ಹಿಂದೆ ಕೊಟ್ಟಿದ್ದಾರೆ, ಇದನ್ನು ಮಾಡಿಕೊಡ್ತಾರೆ ಅಂತ ಭರವಸೆಯಲ್ಲಿ ಇದ್ದು ಅದನ್ನು ಇನ್ನೊಮ್ಮೆ ಅವರಿಗೆ ಮನವರಿಕೆ ಮಾಡುವಂತೇಳಿ ನಾವು ಹೋಗಿದ್ದೇನೆ. ಅವರು ಖಂಡಿತವಾಗಿ ಅದನ್ನು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಅದರಿಂದಾಗಿ ನಮಗೆ ಈ ಒಂದು ಮಳೆಗಾಲದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದರೂ ಬರುವ ವರ್ಷಕ್ಕೆ ಅಂತೂ ಖಂಡಿತವಾಗಿ 100ಕ್ಕೆ 100 ಭರವಸೆ ಉಂಟು. ನಮ್ಮೊಟ್ಟಿಗೆ ಬಂದ ಸಾಧಾರಣ 80 ಜನ ನಾವು ಹೋಗಿದ್ದೇವೆ. ಎಲ್ಲರೂ ಮನೆಗೆ ಬೀಗ ಹಾಕಿ ಹೋದವರು ನಾವು. ಎಲ್ಲರ ಮನಸ್ಸಲ್ಲಿ ಇದು ನಾವು ಹಿಂದೆ ಬರುವಾಗ ಎಲ್ಲರ ಮನಸ್ಸಲ್ಲಿ ಅನಿಸಿತ್ತು, ಖಂಡಿತವಾಗಿ ಯಾರೋ ಅವರು ಸ್ವಲ್ಪ ಏನೋ ಬೇಜಾರಲ್ಲಿ, ಏನೋ ಬೇರೆ ವಿಷಯದಲ್ಲಿ ಏನೋ ಗೊತ್ತಿಲ್ಲ, ಬೇಜಾರಲ್ಲಿ ಇರ್ಬೋದು. ಆದರೆ ಆ ಬೇಜಾರನ್ನು ನಮ್ಮಲ್ಲಿ ಸ್ವಲ್ಪ ಅವರ ಮುಖ ಒಂದು ಇದರಲ್ಲಿ ನೋಡುವಾಗ ಮಾತ್ರ ನಮಗೆ ಬೇಜಾರುಂಟಂತ ಆಯಿತು. ಒಮ್ಮೆಲೆ ನಿಮಗೆ ಎಷ್ಟು ಕೊಡುವುದು, ನಾನು ಬೇಕಾದಷ್ಟು ನಿಮಗೆ ಕೊಟ್ಟಿದ್ದೇನೆ ಅಂತ ಒಂದು ಸಣ್ಣ ಅಂದರೆ ಅದು ಈ ದೊಡ್ಡ ಒಂದು ಇಸು ಮಾಡುವಂಥ ವಿಚಾರ ಅಲ್ಲ ಅದು. ಅದು ಯಾರು ಸಾಮಾನ್ಯವಾಗಿ ಮಾತಾಡುವಂಥ ಮಾತು ಅದು. ಅದರಿಂದಾಗಿ ಅವರು ನಮಗೆ ಈ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಮತ್ತೆ ಕೊನೆಯಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು, ನಾನು ಕೂಡ ನೋಡಿದೆ. ಅದು ವಿಡಿಯೋಲಿ ಸರಿಯಾಗಿ ಯಾರಾದರೂ ಗಮನಿಸಲಿ. ಅದು ಕೊನೆಗೆ ಹೇಳಿದರು, ಜಯಣ್ಣ ಅದನ್ನು ನಾನು ಖಂಡಿತವಾಗಿ ಮಾಡಿಕೊಡ್ತೇನೆ, ನೀವು ನೋಡಿ ಇಷ್ಟು ಕೊಟ್ಟಿದ್ದೀನಿ, ನಾವು ಆದ್ಯತೆ ಮೇರೆಗೆ ಆದಷ್ಟು ಬೇಗ ಬೆಳ್ತಂಗಡಿ ತಾಲೂಕಿಗೆ ಇನ್ನು ಬರುವಂಥ ಅನುದಾನದಲ್ಲಿ ಫಸ್ಟ್ ನಿಮಗೆ ಮಾಡಿಕೊಡ್ತೇನೆ ಅಂತಲೇ ವಿಡಿಯೋದಲ್ಲಿ ಗಮನಿಸಿ, ಯಾರಾದರೂ ಗಮನಿಸಲಿ. ಅದು ಖಂಡಿತ ನನಗೂ ಕೂಡ ಅದನ್ನು ನೋಡಿ ತುಂಬ ನಾನು ಮತ್ತು ಮನೆಯಲ್ಲಿ ಅದನ್ನು ಗಮನಿಸಿದೆ.
ಹಿಂದೆಲ್ಲ ಬೇರೆ ಬೇರೆ ರೀತಿಯಲ್ಲಿ ನನ್ನ ಕಿವಿಗೆ ಬಿತ್ತು, ಅವರು ಬೈದಿದ್ದಾರೆ, ಬೇರೆ ಬೇರೆ ಇದರಲ್ಲಿ ಬೈದಿದ್ದಾರೆ ಅಂತೇಳಿ ನಮ್ಮ ಗಮನಕ್ಕೂ ಬಂತು. ಖಂಡಿತವಾಗಿ ಈ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು, ನಮಗೆ ಹೋದವರಲ್ಲಿ ಯಾರಾದರೂ ಬೇಕಲ್ಲಿ ನೀವು ಕೇಳಿ, ಬೈದದ್ದಂತೂ ಖಂಡಿತ ಬೈಲಿಲ್ಲ, ಬೇಜಾರಿನಲ್ಲಿ ಮಾತಾಡಿದ್ದಾರೆ. ಯಾಕೆಂದರೆ ನಮಗೆ ಸರ್ಕಾರ ಇಲ್ಲ, ಸರ್ಕಾರ ಇಲ್ಲದೆ ಅನುದಾನ ಬರುವಂಥ ಅನುದಾನ ಭಾರಿ ಕಮ್ಮಿ ಉಂಟು. ನಾನು ಯಾವ ಹಿಂದೆ ಆದರೂ ಸರ್ಕಾರ ಇತ್ತು, ಬೇಕಾದಷ್ಟು ನಮಗೆ ಕೇಳಿದ್ದನ್ನು ಕೊಡ್ತಿದ್ರು. ಈಗಿನ ಸರ್ಕಾರದಲ್ಲಿ ನಮಗೆ ಬೇಗ ಬೇಕಾದ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಮನೋಭಾವನೆಯನ್ನು ವ್ಯಕ್ತಪಡಿಸಿ ಆ ಬೇಜಾರನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ನಮಗೆ ಮಾರ್ಗ ಆಗೋದಿಲ್ಲ, ಮಾರ್ಗ ಕೊಡಲಿಕ್ಕೆ ಆಗೋದಿಲ್ಲ ಅಂಥವನ್ನು ನಮ್ಮಲ್ಲಿ ಹೇಳಿಲ್ಲ ಅವರು. ಖಂಡಿತವಾಗಿ ಇನ್ನೂ ಭರವಸೆ ಉಂಟು ನಮಗೆ, ಇನ್ನು ಒಂದು ವರ್ಷದಲ್ಲಿ ಆ ರೋಡ್ ಖಂಡಿತವಾಗಿ ಆಗ್ತೇನೆ. ಮತ್ತೊಂದು ನಾನು ಗಮನಿಸಿದೆ, ವಾಟ್ಸಪ್ಪಲ್ಲಿ ಒಂದು ಬಂತು, ಶಿಲಾನ್ಯಾಸ ಮಾಡಿದ್ದಾರೆ ಅಂತೇಳಿ, ಮಾರ್ಗಕ್ಕೆ ಶಿಲಾನ್ಯಾಸ ದುರಸ್ತಿಗೆ ಶಿಲಾನ್ಯಾಸ. ನನಗೆ ಅಂತೂ ಗೊತ್ತಿಲ್ಲ, ನಾನು ಅದೇ ಮಾರ್ಗದ ಒಂದು ಫಲಾನುಭವಿ. ಅಲ್ಲಿ ಶಿಲಾನ್ಯಾಸ ಮಾಡಿದ್ದು ಮತ್ತು ಆ ಮಾರ್ಗಕ್ಕೆ ಹಣ ಇಟ್ಟದ್ದು ನನ್ನ ಗಮನಕ್ಕೆ ಅದು ಅಲ್ಲಿ ಎಲ್ಲಿ ಒಂದು ಬ್ಯಾನರ್ ಹಾಕಿದ್ದು ಕೂಡ ಗಮನಕ್ಕೆ ಬರಲಿಲ್ಲ. ಮತ್ತು ಹಿಂದಿನ ಸರ್ಕಾರ ಒಂದು ಸಾಧಾರಣ 1.5 ಕೋಟಿ ರೂಪಾಯಿ ಆ ಮಾರ್ಗಕ್ಕೆ ಇಟ್ಟಿದ್ದಾರೆ. ಇದು ಕೂಡ ಯಾಕಾಗಿ ಹಿಂದೆ ಹೋಯ್ತಂತ ಗೊತ್ತಿಲ್ಲ. ಅದು ಮತ್ತೆ ಕೇಳುವಾಗ ಅದು ಬೇರೆ ಒಂದು ಕಡೆ, ಅದು ಇಲ್ಲಿಗೆ ಬಂದ ಹಣ ಬೇರೆ ಕಡೆ, ಅದು ಕೂಡ ನಮಗೆ ಅದೊಂದು ಬೇಜಾರು ನಮ್ಮಲ್ಲಿ ಉಂಟು. ಅದಕ್ಕೆ ಬೇಕು ಆ ಬೇಜಾರನ್ನು ಕೂಡ ಶಾಸಕರಿಗೆ ಹೇಳಿ ಹೋಗಿದ್ದೇವೆ, ಸರ್ ನಮ್ಮ ಹಿಂದಿನ ಸರ್ಕಾರ ಕೂಡ ಇಟ್ಟ ಹಣವನ್ನು ಬೇರೆ ಒಂದು ಮಾರ್ಗಕ್ಕೆ ಹಾಕಿದ್ದಾರೆ, ಯಾಕಾಗಿ ಹಾಕಿದ್ದಾರೆ ನಮ್ಗೆ ಗೊತ್ತಿಲ್ಲ. ಆ ದೃಷ್ಟಿಯಿಂದ ನಿಮಗೆ ಈ ಬೇಜಾರನ್ನು, ಎಲ್ಲ ಬೇಜಾರು ನಮಗೆ ಹೋಗಲಿಕ್ಕೆ ಆಗೋದಿಲ್ಲ, ಆ ದೃಷ್ಟಿಯಿಂದ ಒಂದು ಬೇಜಾರು. ಮತ್ತು ಹಿಂದಿನ ಸರ್ಕಾರ ಒಂದು ಬಂದ ಅನುದಾನವನ್ನು ಬೇರೆ ಕಡೆ ಹಾಕಿದ್ದು, ಎಲ್ಲ ಬೇಜಾರನ್ನು ನಿಮಗೆ ಮನವರಿಕೆ ಮಾಡಲಿಕ್ಕೆ ನಾವು ಬಂದಿದ್ದೇನೆ ಅಂತೇಳಿ ಹೇಳಿದ್ದೇವೆ, ಅವರಿಗೆ ಮನವರಿಕೆ ಮಾಡಿದ್ದೇವೆ. ಖಂಡಿತವಾಗಿ ಅವರು ಒಪ್ಪಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂದರೆ ಹೆಚ್ಚು ದಿನ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಕಾಣ್ತೇನೆ ನನಗೆ. ಅವರು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಮಗೆ ಖಂಡಿತ ಆ ರೋಡನ್ನು ಮಾಡಿಕೊಡ್ತಾರೆ, ಖಂಡಿತ ಆ ಭರವಸೆಯಲ್ಲಿ ನಾವಿರ್ತೇವೆ.
ಮತ್ತು ಇದು ವಿಡಿಯೋ ಈಗ ಹೊರಗಡೆ ಹೋದಂಥ ವಿಡಿಯೋದಲ್ಲಿ ಅಥವಾ ಒಂದು ಬರಹದಲ್ಲಿ ಒಬ್ಬರು ಸದಸ್ಯರಿಗೆ ಬೈದರು ಅಥವಾ ಒಬ್ಬರು ಗ್ರಾಮ ಪಂಚಾಯತ್ನ ಒಂದು ಉಪಾಧ್ಯಕ್ಷನಿಗೆ ಬೈದರು ಅಂತ, ಅದು ಏನು ಕತೆ?
ಇಲ್ಲ, ನಮ್ಮಲ್ಲಿ ಅಂಥದ್ದು ಅವರು ಬೈದದ್ದು ಎಲ್ಲಿ ಬರಲಿಲ್ಲ, ಬೈದದ್ದಿಲ್ಲ. ಎಲ್ಲಿದ್ದಾರೆ ಅವರು ಒಂದು ಮುಂದೆ ಬಂದು ಮಾತಾಡಲಿ. ಅವರು ಕೇಳಿದ್ದನ್ನು ನಾನು ಯಾವುದನ್ನು ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದೇನೆ. ಅವರು ಎಲ್ಲಿದ್ದಾರೆ, ಮುಂದೆ ಬರಲಿ, ನನ್ನಲ್ಲಿ ಮಾತಾಡಲಿ ಅಂತನ್ನೋ ಮಾತನ್ನು ಹೇಳಿದ್ದಾರೆ. ಮತ್ತು ಬೈದದ್ದು ನಮಗೆ ಯಾವ ವಿಡಿಯೋದಲ್ಲಿ ಗೊತ್ತಾಗಲಿಲ್ಲ. ಎಲ್ಲ ಇದು ವೈರಲ್ ಆದ ವಿಡಿಯೋದಲ್ಲಿ ನನಗೆ ಅವರಿಗೆ ಬೈದದ್ದನ್ನು ಎಲ್ಲಿ ಬರಲಿಲ್ಲ, ಬೈದದ್ದು ಗೊತ್ತಿಲ್ಲ. ಮತ್ತು ಅವರು ಖಂಡಿತವಾಗಿ ಅವರು ಏನು ಆ ಪಂಚಾಯತ್ ಹಿಂದಿನ ಬೈದದ್ದಂತ ಹೇಳುವಂಥ ಸದಸ್ಯರುಗಳು ಅವರು ಎಂತ ಕೇಳಿದ್ದಾರೆ ನಿಮ್ಮ ಗ್ರಾಮಕ್ಕೆ ಅಂಥದ್ದನ್ನು ನಾನು ಕೊಟ್ಟಿದ್ದೇನೆ. ಇಷ್ಟು ಕೊಟ್ಟರು ಇನ್ನು ಎಂಥ ಸರ್ಕಾರ ಇದ್ದರೆ ಕೊಡ್ಬೋದು, ಸರ್ಕಾರ ಇಲ್ಲದಿದ್ದಾಗ ನೀವು ಅಂಥ ಒತ್ತಾಯವನ್ನು ಮಾಡಬಾರ್ದಂತೆ ಅವರಲ್ಲಿ ಈ ರೀತಿಯಲ್ಲಿ ಮಾತಾಡಿದ್ದಾರೆ ಅಷ್ಟೇ. ಬೇರೇನು ನನಗೆ ಅವರಿಗೆ ಬೈದದ್ದಂತ ಗೊತ್ತಿಲ್ಲ ನನಗೆ.
ಓಕೆ, ಜನರ ದಾರಿ ತಪ್ಪಿಸ್ತಿದ್ದೀರಾ ಅಂತ ನಿಮಗೇನಾದರೂ ಕೇಳಿದಾರ ಅವರು?
ಇಲ್ಲ ಇಲ್ಲ, ಅದು ಆ ರೀತಿಯಲ್ಲಿ ಏನು ಮಾತಾಡಲಿಲ್ಲ. ಅಂದರೆ ಅವರ ಮನಸ್ಸಲ್ಲಿ ಬಂತು ಏನಾದರೂ ಒಂದು ದಾರಿ ತಪ್ಪಿಸುವಂಥ ವಾತಾವರಣ ಹುಟ್ಟಿಸ್ಬೋದಾ ಅಂತೇಳಿ ಅವರ ಮನಸ್ಸಿಗೆ ಬಂದಿದೆ. ಅದು ಅವರ ಮನಸ್ಸಿಗೆ ಬಂದಿದೆ. ಅದಕ್ಕೆ ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟಿದ್ದೇವೆ ನಾವು. ಇಲ್ಲ ಅಂತ ಆ ರೀತಿಯಲ್ಲಿ ನಾವು ಖಂಡಿತವಾಗಿ ಬಂದದ್ದಲ್ಲ. ನಾವು ನಿಮ್ಮಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅಥವಾ ಯಾವುದೇ ಉದ್ದೇಶ ನಾವು ಬರಲಿಲ್ಲ. ನಾವು ನಮಗೆ ಏನು ಉಂಟು ಸರ್ಕಾರದಿಂದ ಬರುವಂಥ ಅನುದಾನ ನಾವು ಬೇರೆಯವರಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರದ ಗಮನಕ್ಕೆ ಕೊಡುವಂಥದ್ದು, ಸರ್ಕಾರದಿಂದ ಬರುವಂಥ ಅನುದಾನದಲ್ಲಿ ನಮ್ಮ ರಸ್ತೆಯನ್ನು ಮಾಡಿಕೊಡುವಂಥದ್ದು ನಿಮ್ಮ ಕೆಲಸ ಅಂತೇಳಿ ನಾವು ಅವರಿಗೆ ಒತ್ತಾಯಪೂರ್ವಕವಾಗಿ ಹೇಳಿದ್ದೇನೆ. ಅದಕ್ಕೆ ಒಪ್ಪಿಕೊಂಡಿದ್ದಾರೆ. ಮತ್ತು ದಾರಿ ತಪ್ಪಿಸುವಂಥ ಇದರಲ್ಲಿ ಒಂದು ಯಾವ ಪ್ರಕ್ರಿಯೆ ನಮ್ಮಲ್ಲಿ ಇಲ್ಲ, ಮುಂದೆಯೂ ಇಲ್ಲ.
ಸತೀಶ್ ರೈ ಬಾರ್ದಡ್ಕ.
ಸರ್, ದಾಯಿ ಅಲ್ಪ ಏನಾಯಿತು?
ಮುರಾಣಿ ಪೋನಾಗ ಮೊನ್ನೆ ನಾವೊಂದು ಶನಿವಾರ ಬೆಳಿಗ್ಗೆ ಶಾಸಕರು ಬರೋದಂತೇಳಿ ನಮ್ಗೆ ಗೊತ್ತಿತ್ತು. ನಾವು ನಮ್ಮ ಮಾರ್ಗದ ವಿಷಯದಲ್ಲಿ ಮಾತಾಡಲಿಕ್ಕೆ, ಮಾರ್ಗ ಅಂದರೆ ನಾವು ತುಂಬ ತುಂಬ ವರ್ಷದ ನಮ್ಮ ಹಿಂದಿನ ಬೇಡಿಕೆ, ಅಟ್ಲಾಜೆಯಿಂದ ಅಚ್ಚಾಡಿ SC ಕಾಲೋನಿವರೆಗೆ. ಆ ವಿಷಯದಲ್ಲಿ ನಾವು ಅಲ್ಲಿಂದ ಇಲ್ಲಿ ಫಲಾನುಭವಿಗಳು ಯಾರೆಲ್ಲ ಇದ್ದಾರೆ, ನಾವೊಂದು 70-80 ಜನ ಊರಿನವರು, ಗಂಡಸರು ಹೆಂಗಸರು ಎಲ್ಲ ಸೇರಿ MLA ಸಾಹೇಬ್ರ ಮನೆಗೆ ಹೋದೆವು. ಹೋಗುವಾಗ MLA ರಾತ್ರಿ ನಿದ್ದೆ ಅವರಂದರೆ ಇದು ಬಜೆಟ್ ಸೆಷನ್ನೆಲ್ಲ ಇದ್ದರು, ತುಂಬ ಫ್ರೀ ರೆಸ್ಟೇ ಇರಲಿಲ್ಲ ಅವರಿಗೆ. ಬಂದು ನಾವು ಹೋದ ಕೂಡಲೇ ಜನ ಇದ್ದರು, ತುಂಬ ಜನ. ನಾವು ನಮಗೆ ಒಳಗೆ ಕೂತ್ಕೊಳ್ಳಿಕ್ಕೆ ಅಂದರೆ ಜನ ಇದ್ದರು, ಅವರು ನಾವು ಅಂಗಳದಲ್ಲಿ ಕೂತ್ಕೊಂಡು ನಮ್ಮಷ್ಟಕ್ಕೆ ಶಾಸಕರನ್ನು ಕಾಯ್ತಿದ್ದೆವು. ಅವರದ್ದು ಎಲ್ಲ ಎಲ್ಲ ಬಾಕಿಯವರದ್ದು ಕೆಲಸ ಎಲ್ಲ ಮುಗಿಸಿ ನಮ್ಮ ಹತ್ರ ಬಂದರು. ನಮ್ಮ ಜಯ ಸಾಲಿಯನ್ರು ಮನವಿಯನ್ನು ಓದಿದರು. ಮನವಿಯನ್ನು ಓದಿದಾಗ ಹೇಳಿದರು, ಸಾಲಿಯನ್ರೇ ನೋಡಿ, ನಿಮ್ಮ ಬಳಂಜ ನಾಲ್ಕೂರಿಗೆ ನಾನು ಕೊಟ್ಟಷ್ಟು ಅನುದಾನ ನನಗೆ 81 ಗ್ರಾಮ ಉಂಟು. ನಮ್ಮ ಸರ್ಕಾರ ಇರ್ತಿದ್ರೆ ನಾನು ಏನಾದರೂ ಮಾಡ್ತಿದ್ದೆ. ನಾನು ಇನ್ನು 5 ವರ್ಷದಲ್ಲಿ ಮಾಡಿದ ಕೆಲಸ ಕಡಿಮೆ, ಏನಾದರೂ ಹೇಳಿ ನೀವು. ನನ್ನಷ್ಟು ಅನುದಾನ ತಂದ ಶಾಸಕರು ಯಾರಾದರೂ ಇದ್ದಾರೆ. 3,500 ಕೋಟಿ ರೂಪಾಯಿ ಅನುದಾನ ತಂದು ನಾನು belthangady ತಾಲೂಕಿಗೆ ಹಾಕಿದ್ದೇನೆ. ನಾನು ಪ್ರತಿಯೊಂದು ಕೆಲಸ ನನ್ನಿಂದ ಒಂದು ನನ್ನ ಮನೆಗೆ ಬಂದು ನೋಡಿದ್ದೇನೆ, ನನ್ನ ಮನೆಗೆ ನಾನು ಮಾರ್ಗ ಮಾಡಿದ್ದೇನೆ. ನನ್ನ ಮನೆಗೆ ಬರುವಾಗ ಹೇಗುಂಟು ದಾರಿ. ನೀವು ನಿಮ್ಮ ಸ್ವಲ್ಪ ತಾಳ್ಮೆ ತಗೊಳ್ಬೇಕು. ಈಗ ನಮ್ಮ ಸರ್ಕಾರ ಹೋಯಿತು, ಬೇರೆ ಸರ್ಕಾರ ಬಂತು. ನಾನು ಅಡ್ವಾನ್ಸ್ ವರ್ಕ್ ಮಾಡಿದ್ದು ಸಾಧಾರಣ ಒಂದು 27 ಕೋಟಿ ರೂಪಾಯಿ ಅಡ್ವಾನ್ಸ್ ವರ್ಕ್ ಮಾಡಿದ್ದೇನೆ. ಅದರದ್ದು ದುಡ್ಡೆಲ್ಲ ಪೆಂಡಿಂಗ್ ಇಟ್ಟರು. ಬರುವಾಗ ನಾನು ಹೇಳಿದ ಕೆಲಸ ಅವರು ಮಾಡಿದ್ದು, ನೀವು ಹೇಳಿದರೆ ಅಂತೇಳಿ ನೀವು ನನ್ನ ಹತ್ರ ಬಂದು ಹೇಳ್ತೀರಿ. ನಾನು ಕಾಂಟ್ರಾಕ್ಟರ್ ಅವರು ಹೇಳ್ತಾನೆ, ಅವ್ರೇನು ಮಾಡ್ತಾರೆ ಮಾಡ್ತಾರೆ, ಅವ್ರ ದುಡ್ಡು ಕೇಳೋದು ನನ್ನ ಹತ್ರ. ನಾನು ನಿಮಗೆ ನಮಗೆ ಸಂಸಾರ ಎಲ್ಲ ನಮಗೆ ಒಂದು ರೆಸ್ಟ್ ಪೀಸ್ ಆಫ್ ಮೈಂಡಲ್ಲಿ ಇದು ಏನಾದರೂ ಇರಲಿಕ್ಕೆ ನಾವು ಕಾಣಲಿಕ್ಕೆ ಸಾಧ್ಯ ಉಂಟು. ಇದರಲ್ಲಿ ತುಂಬ ಬೇಸರ ಮಾತಾಡಿದರು. ನಿಮ್ಮ ಮಾರ್ಗವನ್ನು ನಾನು ಮಾಡಿಯೇ ಕೊಡ್ತೇನೆ, ನಿಮಗೆ ಇಷ್ಟು ಮಾಡಿದೆ ನನಗೆ ಅದು ಮಾಡಬೇಕಂತೇಳಿ ಗೊತ್ತಿಲ್ಲ. ಹೋಗಲಿ, ಇವತ್ತಲ್ಲ ನಾಳೆ ಈ ಮಳೆಗಾಲದಲ್ಲಿ ಮಾಡಿಕೊಡ್ತೇನೆ ಅಂತ ಹೇಳೋದಿಲ್ಲ. ಇನ್ನೊಂದು ಅವಧಿಯಲ್ಲಾದರೂ ನಾನು ಒಂದು ಏನಾದರೂ ಫಸ್ಟ್ ನಮ್ಮ ಅನುದಾನ ಬಂದರೆ, ಈಗ ನನಗೆ ಸ್ವಲ್ಪ ಸ್ವಲ್ಪ ಅನುದಾನ ಬಂದರೆ ಅದು ನಮ್ಮದು ಅಡ್ವಾನ್ಸ್ ವರ್ಕ್ ಕೊಡಲಿಕ್ಕೆ ಹೋಗ್ತದೆ, ಮತ್ತು ಸಣ್ಣ ಸಣ್ಣ ಕೆಲಸ ಇರ್ತದೆ ಅದಕ್ಕೆ ಹೋಗ್ತದೆ. ಇದು ದೊಡ್ಡ ಕೆಲಸ, ಇದೊಂದು 3 ಕೋಟಿ ರೂಪಾಯಿ ಪ್ರಾಜೆಕ್ಟ್. ಏನಂದರೂ ಒಂದು 3 ಕಿಲೋಮೀಟರ್ ಅಂದರೆ ಅಷ್ಟು ಬೇಕು ನಮಗೆ. ಅಷ್ಟು ಈಗಿನ ಮಟ್ಟದಲ್ಲಿ ನಾನು ಇಡುವಾಗಿಲ್ಲ. ಹಾಗೆ ನಾನು ನಿಮ್ಮ ಆಶಯವನ್ನು ಪೂರೈಸಿ 100ಕ್ಕೆ 100 ಪಾಲು ನಿಮ್ಮ ಬೇಡಿಕೆಯನ್ನು ನಾನು ಈಡೇರಿಸಿದ್ದೇನೆ ಅಂತ ಹೇಳಿದ್ದು ಬಿಟ್ಟರೆ ಬೇರೆ ಅವ್ಯಾಚ್ಯ ಶಬ್ದ ಗಿವ್ಯಾಚ್ಯ ಶಬ್ದ ನಮಗೆ ಏನು ಗೊತ್ತಿಲ್ಲ. ತಾಳ್ಮೆಯಿಂದ ಅಷ್ಟು ಇದನ್ನೇ ಮಾತಾಡ್ತಾರೆ ಅಷ್ಟೆ.
ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹಾಕ್ತಾ ಯಾರಿಗೋ ಒಬ್ಬರಿಗೆ ಬೈದ್ರು, ಯಾರೋ ಯಶೋಧರ.
ಯಶೋಧರ ಅಂದರೆ ನಮ್ಮ ಪಂಚಾಯತ್ನ ಉಪಾಧ್ಯಕ್ಷರು. ಯಶೋಧರ ಶೆಟ್ಟಿ ಅಂದರೆ ಒಳ್ಳೆ ಹಾರ್ಡ್ ವರ್ಕರ್. ಪ್ರತಿಯೊಬ್ಬರು ಯಾವ ಮನೆಯಲ್ಲಿ ಏನು ಕಾರ್ಯಕ್ರಮ ಇರಲಿ, ಪೂಜೆ ಇರಲಿ, ಬೊಜ್ಜೆ ಇರಲಿ, ಅಲ್ಲ ದೇವಸ್ಥಾನ ಕಾರ್ಯಕ್ರಮ ಇರಲಿ, ಯಶೋಧರ ಶೆಟ್ಟಿಯ ಟೀಮು ಹೋಗಿ ಅಲ್ಲಿ ಕೆಲಸ ಮಾಡ್ತದೆ. ಈ ಚಪ್ಪರ ಹಾಕುವಂಥದ್ದು, ಬ್ಯಾನರ್ ಹಾಕುವಂಥದ್ದು, ಫ್ಲೆಕ್ಸ್ ಕಟ್ಟುವಂಥದ್ದು, ಏನೇ ಕೆಲಸ ಇದ್ದರೂ ಯಶೋಧರ ಶೆಟ್ಟಿ ಅಂದರೆ ಟೀಮು. ಗಣೇಶೋತ್ಸವ ಇರಲಿ, ದೇವಸ್ಥಾನದ ಜಾತ್ರೆ ಇರಲಿ, ಅಂತ ಒಂದು ಟೀಮು ಬಳಗ ಪಂಚಾಯತ್ ಮೆಂಬರ್ ಹೈಯೆಸ್ಟ್ ಅವ್ರ ಗ್ರಾಮ ಪಂಚಾಯತ್ನಲ್ಲಿ ಸಾಧಾರಣ 1,000ಕ್ಕಿಂತ ಮೇಲ್ಪಟ್ಟು ಓಟು ತಗೊಂಡು ವಿನ್ನಾದಂಥ ಒಂದು ಅಭ್ಯರ್ಥಿ. ಅಂದರೆ ಪ್ರತಿಯೊಬ್ಬರು ಯಶೋಧರ ಶೆಟ್ಟಿಗೆ ಓಟು ಕೊಡ್ತಾರೆ. ಯಶೋಧರ ಶೆಟ್ಟರು ಮತ್ತು MLA ಅವರ ಅಷ್ಟು ನಿಕಟ ಸಂಬಂಧ ಅವರದ್ದು. ಯಶೋಧರ ಶೆಟ್ಟಿ MLA ಏನು ಹೇಳಿದರೂ ಮಾಡುವಂಥ, ಎಲ್ಲಿ ಜನ ಬೇಕು, ಯಾವ ಕಾರ್ಯಕ್ರಮಕ್ಕೆ ಎಷ್ಟು ಜನ ಬೇಕು ಯಶೋಧರ ಶೆಟ್ಟರು ಹೇಳೋದು, ಅವ್ರು ಕರ್ಕೊಂಡು ಹೋಗ್ತಿದ್ರು. ಈಗೇನಂತ ಹೇಳಿದರೆ ಯಶೋಧರ ಶೆಟ್ಟಿ ಹೇಳಿದ್ದನ್ನೆಲ್ಲ ಸಾಧಾರಣ ಎಲ್ಲ ಭರವಸೆ ಈಡೇರಿಸಿದ್ದಾರೆ. ಈಗ ಅವರು ಅವರ ವೈಯಕ್ತಿಕ, ಅದು ಪರ್ಸನಲ್ ವಿಷಯ, ಏನು ಏನು ಅವರ ಮನಸ್ಸಿನ ಒಳಗೆ ಏನು ಅಂತ ನಮ್ಗೆ ಗೊತ್ತಿಲ್ಲ. ಯಶೋಧರ ಶೆಟ್ಟಿ ಅವರನ್ನು ಸಾಧಾರಣ ವರ್ಷಗಳಿಂದ ಅವರು ನೋಡ್ತಾ ಇರಲಿಲ್ಲಂತೆ, ಪಾರ್ಟಿ ಮೀಟಿಂಗ್ಗೆ ಬರೋದಿಲ್ಲಂತೆ. ಪಂಚಾಯತ್ ಮೆಂಬರಾಗಿ ಪಾರ್ಟಿ ಮೀಟಿಂಗ್ಗೆ ಬರದಿದ್ದರೆ ನಾನು ಒಬ್ಬ MLAಗೆ ಎಷ್ಟು ಜವಾಬ್ದಾರಿ ಉಂಟು, ಆ ಪಂಚಾಯತ್ ಮೆಂಬರಾಗಿ ಅವನಿಗೂ ಅಷ್ಟು ಜವಾಬ್ದಾರಿ ಉಂಟು. ನಾವು ಫೋನ್ ಮಾಡಿ ಕರಿಬೇಕು, ಎಲ್ಲದನ್ನು ನಾನೇ ಮಾಡಬೇಕು, ನಾನು ಮಾಡಬೇಕಂತ ಹೇಳಿದರೆ ಇವರು ಹಾಗಾದರೆ ಪಾರ್ಟಿ ಯಾರಿಗೆ? ಪಾರ್ಟಿ ಬೆಳಿಬೇಕಾದ್ರೆ ಪ್ರತಿಯೊಬ್ಬರು ಅದರಲ್ಲಿ ಆಫೀಸ್ ಬೇರರ್ಸ್, ಪಂಚಾಯತ್ ಮೆಂಬರ್ಸ್ ಯಾರೆಲ್ಲ ಇದ್ದಾರೆ ಎಲ್ಲ ಬರಬೇಕು. ಇವ ಬರೋದಿಲ್ಲ, ಯಾಕೆ ಬರೋದಿಲ್ಲ ಅಂತ ನಂಗೆ ಗೊತ್ತಿಲ್ಲ ಅಂತ ಅಷ್ಟೇ ಹೇಳಿದ್ದು ಬಿಟ್ಟರೆ ಬೇರೆ ಬೇರೆ ಶಬ್ದ ಬೈದದ್ದು ನಂಗೆ ಗೊತ್ತಿಲ್ಲ.
ಸಂತೋಷ.
ಎಂತಾಯ್ತು?
ಯಾವ ವಿಷಯ?
ಮೊನ್ನೆ MLA ಹತ್ರ ಹೋದ್ದು.
ಮನವಿ ಕೊಡಲಿಕ್ಕೆ ಹೋದದ್ದು. ನಮ್ಮ ರೋಡಿಂದ ಒಂದು ಸಮಸ್ಯೆ ಉಂಟು, ಅಲ್ಲಿಗೆ ಇದು ಸೇತುವೆ ಆಗಿದೆ, ಅದಕ್ಕೆ ರೋಡಿನ ಕಾಂಕ್ರೀಟ್ ಆಗಬೇಕಂತ ನಾವೊಂದು 2 ವರ್ಷದಿಂದ ಬೇಡಿಕೆ ಇಟ್ಟಿದ್ದೇವೆ ಅಷ್ಟೇ. ಅದಾಗಲಿಲ್ಲ. ಊರಿನವರು ಒಟ್ಟಿಗೆ ಹೋಗಿ, ಎಲ್ಲರೂ ಒಟ್ಟಿಗೆ ಹೋಗಿ ಅವರಿಗೆ ನಮ್ಮ ಒಂದು ಸಪೋರ್ಟನ್ನು ತೋರಿಸಿ ಆಮೇಲೆ ಮನವಿ ಕೊಡುವಂತ ನಮ್ಮ ಉದ್ದೇಶ. ಹಾಗೆ ತುಂಬ ಜನ ಒಟ್ಟಿಗೆ ಆಗಿ ಹೋಗಿದ್ದೇವೆ. ಅಲ್ಲಿ ಸ್ವಲ್ಪ ಮಾತಾಡುವಾಗ ಏನೋ ಸ್ವಲ್ಪ ಶಬ್ದದ ರೀತಿಯಲ್ಲಿ ಮಾತಾಡುವ ವ್ಯತ್ಯಾಸ ಆಯ್ತೇನೋ, ಅವರಿಗೆ ಸ್ವಲ್ಪ ಯಾವ ರೀತಿಯಲ್ಲಿ ಸ್ವಲ್ಪ ಇದಾಯಿತು, ಬೇಸರ ರೀತಿಯಲ್ಲಿ ಆಯಿತು. ಅದಕ್ಕೆ ಹೇಳಿದೆ, ನಾನು ಕೊಟ್ಟಿದ್ದೇನೆ ಅಲ್ಲ, 4 ಕೋಟಿ ಕೊಟ್ಟಿದ್ದೇನಲ್ಲ, ಇನ್ನೇನು ಏನು ಸಮಸ್ಯೆ ನಿಮಗೆ ಅಂತ. ನಮಗೆ ಕಾಂಕ್ರೀಟ್ ಬೇಕು ರೋಡಿಗೆ, ಸೇತುವೆಗಿಂತಲೂ ಮೊದಲು ನಮಗೆ ಕಾಂಕ್ರೀಟ್ ಬೇಕು, ನಮ್ಮ ರೋಡ್ ಸಮಸ್ಯೆ ಅದು, ಅದಕ್ಕೋಸ್ಕರ ನಾವು ಇಷ್ಟು ಸಮಯ ಕಾದದ್ದು ಅಂತ ಅದನ್ನೊಂದು ಮನವಿ ಕೊಡಲಿಕ್ಕೆ ಬಂದದ್ದು. ಹಾಗೆ ಮಾತಾಡುವಾಗ ನಾವು ಇಷ್ಟು ಕೊಟ್ಟು ನಿಮಗೆ ಯಾಕೆ ಬೇಸರ ಅಂತ ಅವ್ರದ್ದೊಂದು ಪ್ರಶ್ನೆ. ಅವರಿಗೆ ಸ್ವಲ್ಪ ಬೇಸರ ಆಯಿತು, ಅವರಿಗೆ ಬೇಸರ ಆದದ್ದು ಅಷ್ಟೇ. ಆಮೇಲೆ ಇತರ ವಿಷಯ ಒಂದೊಂದು ಬಂತು ಬೇರೆ ಬೇರೆ ರೀತಿಯಲ್ಲಿ ಮಾತಾಡುವಾಗ ರ್ಯಾಶ್ ಆಗಿ ಅಲ್ಲ. ಮತ್ತು ಕೆಲವು ಅಲ್ಲಿ ವೀಡಿಯೋ ಮಾಡಿದ್ದಾರೆ, ಅದನ್ನು ಹರಡಿ ಅದರಲ್ಲಿ ಎಂತೆಂತೆಲ್ಲ ಬರೆದು ಬಿಟ್ಟಿದ್ದಾರೆ, ಯಾವ ಅವಶ್ಯ ಶಬ್ದದಿಂದ ಎಲ್ಲ ಕಾರ್ಯಕರ್ತರಿಗೆ ಬೈದಿದ್ದಾರೆ ಹಾಗೆ ಹೀಗೆ ಅಂತ. ನಮಗೆ ಅಂಥದ್ದು ಏನು ಅಲ್ಲಿ ಗೊತ್ತಾಗಿಲ್ಲ, ಇಲ್ಲಿ ವೈರಲ್ ಆಯ್ತಲ್ಲ ವೀಡಿಯೋ, ಇದನ್ನು ನೋಡಿ ನಮಗೆ ತಲೆ ಶಾಕ್ ಆಯಿತು ಅಂತ. ನಮ್ಮಲ್ಲಿ ಅಷ್ಟು ನಮಗೆ ಭರವಸೆ ಕೊಟ್ಟಿದ್ದಾರೆ ಅವರು.
ಖಂಡಿತವಾಗಿ ಮಾಡಿಕೊಡ್ತೇವೆ ಅಂತ ಕ್ಲಿಯರಾಗಿ ಭರವಸೆ ಕೊಟ್ಟಿದ್ದಾರೆ. ಮಾತಾಡುವಾಗ ಹೌದು, ಅವರಿಗೆ ನಾವು ಏನು ಕೊಡಲಿಲ್ಲ ಅಂತ ರೀತಿಯಲ್ಲಿ ಅನಿಸಿಕೊಂಡು ನಾವು ಇಷ್ಟು ಜನ ಹೋಗುವಾಗ ಅವರಿಗೆ ಏನಾಯ್ತಂದರೆ, ನೀವು ಇಷ್ಟು ಜನ ಯಾಕೆ ಬಂದದ್ದು, ನಾವು ಕೊಟ್ಟಿದ್ದೇನಲ್ಲ ಅಂತ. ನಾವು ಹೋದದ್ದು ಆ ರೀತಿಯಲ್ಲ, ನಿಜವಾಗ್ಲೂ ನಾವು ಹೋಗಿದ್ದು ನಮ್ಮ ಸಪೋರ್ಟ್ ತೋರಿಸಲಿಕ್ಕೆ ಹೋಗಿದ್ದು, ಊರಿನವರು ಆ ರೀತಿಯಲ್ಲಿ ಹೋಗಿದ್ದು ಅಷ್ಟೇ. ಅದು ವ್ಯತ್ಯಾಸ ಆಯಿತು ಆಗ. ಮತ್ತು ಅವರು ಹೇಳಿದ ಎಂತದುಂಟಾ, ಇಲ್ಲಿ ಬಂದ ಮೇಲೆ ನಮಗೆಲ್ಲ ಈ ವಿಡಿಯೋ ಎಲ್ಲ ನೋಡಿ ನಮಗೆ ಫೋನ್ ಬಂತು, ಎಂತ ಬೈದಿದ್ದಾರೆ, ಜೋರು ಮಾಡಿದ್ದಾರೆ ಅಂತ. ಆ ರೀತಿ ಅಲ್ಲಿ ಎಂಥ ಘರ್ಷಣೆ ಕೂಡ ಆಗಿಲ್ಲ. ಬೇಸರದಿಂದ ಸ್ವಲ್ಪ ವ್ಯತ್ಯಾಸ ಮಾತಾಡುವಾಗ ಖಂಡಿತ ಆಗಿದೆ, ಒಪ್ಕೊಳ್ತೇನೆ. ಇಲ್ಲಿ ವೈರಲ್ಲಿ ಬರೆದು ಹಾಕಿದ್ದು ನೋಡಿದಾಗ ನಮಗೆ ವಿಚಿತ್ರ ಆಯ್ತು, ಇದೇ ಅಂತ ಅಂತ.
ಈಗ ಯಾರಿಗೋ ಒಬ್ಬರಿಗೆ ಬೈದ್ರಂತೆ, ಹೌದದು?
ಒಬ್ಬರಿಗೆ ಬೈದ ನಂತರಲ್ಲ, ಯಶೋಧರ್ ಅಂತ ಇದ್ದಾರಲ್ಲ ನಮ್ಮ ಸದಸ್ಯರು, ಅವರದ್ದೇನೋ ಪ್ರಸ್ತಾಪ ಬಂದಾಗ ಇವರು ಹೇಳ್ತಾರೆ, ನಮ್ಮ ಸ್ವಲ್ಪ ನಮಗೆ ಬಳಂಜ ಗ್ರಾಮಕ್ಕೆ ಅನುದಾನ ಕೊಟ್ಟಿದ್ದು ಕಮ್ಮಿ, ಅದಕ್ಕೆ ನಮಗೆ ಬೇಸರ ಉಂಟಂತ ಇವರು ಹೇಳಿದ್ದಾರೆ. ಇದನ್ನು ಅವರಲ್ಲಿ ನಾವು ಹೇಳುವಾಗ ಅವರಿಗೆ ಅದು ಬೇಸರ ಆಯಿತು. ಬೇಸರ ಪ್ರಸ್ತಾಪ ಮಾಡಿದ್ದು ಸರಿ, ಅವರು ಬೈದ ರೀತಿಯಲ್ಲ, ಮಾತಾಡುವಾಗ ಇಷ್ಟು ಜನ ಇರುವಾಗ ಸ್ವಲ್ಪ ಒಬ್ಬರು ಮಾತಾಡುವಾಗ ಒಬ್ಬರು ಜಾಸ್ತಿ ಸೌಂಡ್ ಹೆಚ್ಚಿಗೆ ಬರ್ತದಲ್ಲ, ಆ ರೀತಿಯಲ್ಲಿ ಮಾತಾಡಿದ್ದಾರೆ ಅಷ್ಟೇ. ಒಳ್ಳೆ ರೀತಿಯಲ್ಲಿ ಭರವಸೆ ಕೊಟ್ಟಿದ್ದಾರೆ. ಅಷ್ಟು ಖುಷಿಯಿಂದೆಲ್ಲ ಬಂದಿದೆ ನಾವು, ಅಷ್ಟು ಗ್ಯಾರಂಟಿ ಕೊಟ್ಟಿದ್ದಾರೆ ನಮಗೆ. ಇಲ್ಲಿ ಬಂದು ವೈರಲ್ ಆದ ವಿಡಿಯೋನಲ್ಲಿ ಅದು ಬೇರೆಯೇ ಉಂಟು, ಯಾವ ರೀತಿಯಲ್ಲಿ ತಿದ್ದು ಮಾಡಿದ್ದಾರೆ.
ಅದಕ್ಕೊಂದು ಸ್ಕ್ರಿಪ್ಟ್ ಎಲ್ಲ ಉಂಟು.
ಅದು ಹೌದು ಹೌದು ಹೌದು.
ಅದನ್ನೆಲ್ಲ ಓದಿದಾಗ ಏನು ಅನಿಸ್ತು?
ನಮಗೆ ಗೊತ್ತಿಲ್ಲ ಅಂತ ಆ ರೀತಿದ್ದು. ಅಷ್ಟು ನಾ ಲೆಕ್ಕಾಚಾರ ಹಾಕೇ ಇಲ್ಲ ಹೀಗೆಲ್ಲ ಆಗ್ತದಂತ. ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಅದರಲ್ಲೂ ಕೂಡ ನಾವು ವೀಡಿಯೋ ಮಾಡುವಾಗ ಇಲ್ಲ, ನಮ್ಮವರು ವೀಡಿಯೋ ಮಾಡುವಾಗ ಆ ವೀಡಿಯೋ ಮಾಡ್ತಿದ್ದ ಇಬ್ಬರು ಕೂಡ ಅಲ್ಲಿ ವೀಡಿಯೋದಲ್ಲಿ ಕಾಣ್ತಾ ಇದ್ದಾರೆ. ಇದು ಪ್ರತ್ಯೇಕ ಯಾರೋ ವೀಡಿಯೋ ಮಾಡಿದ್ದು ಹಿಂದಿನಿಂದ, ಅದು ಯಾರಂತ ಗೊತ್ತಾಗಿಲ್ಲ. ನಮ್ಮವರೆಲ್ಲರೂ ಅಲ್ಲಿ ವೀಡಿಯೋದಲ್ಲಿ ಕಾಣ್ತಿದ್ದಾರೆ.
ಓಕೆ, ಸರಿ.
ಟಾರ್ಗೆಟ್ ಅನ್ನು ಆಯ್ತು ಆಯ್ತು ಆಯ್ತು.